ಪೌರ ಗಣೇಶೋತ್ಸವ ಸಮಿತಿ ಕೊಪ್ಪದ 51ನೇ ವರ್ಷದ ಗಣೇಶೋತ್ಸವವನ್ನು 27/8/2025 ಅಂದರೆ ಬುಧವಾರದಿಂದ 6/9/2025 ಶನಿವಾರದವರೆಗೆ 11 ದಿನಗಳ ಪರ್ಯಂತ ಸರ್ವಪೂಜಾ ಸೇವಾದಿಗಳ ಜೊತೆಗೆ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. 27/8/2025 ಬುಧವಾರದಂದು ಶ್ರೀ ವರಸಿದ್ಧಿ ವಿನಾಯಕನ ಪ್ರತಿಷ್ಠಾಪನೆ ನಡೆಯಲಿದ್ದು, 2/8/2025 ಮಂಗಳವಾರದಂದು ಸಾಮೂಹಿಕ ಶ್ರೀ ಮಹಾಗಣಪತಿ ಹೋಮದ ಪೂರ್ಣಾಹುತಿ, 5/9/2025 ಶುಕ್ರವಾರದಂದು ಸಾಮೂಹಿಕ ಶ್ರೀ ಸತ್ಯನಾರಾಯಣ ವ್ರತದ ಜೊತೆಗೆ ಮೂಡು ಗಣಪತಿ ಸೇವೆ ನಡೆಯಲಿದೆ ಮತ್ತು 6/9/2025 ಶನಿವಾರ ವಿಶೇಷ ಆಕರ್ಷಣೆಗಳೊಂದಿಗೆ ಹಗಲುಪುರ ಮೆರವಣಿಗೆಯಲ್ಲಿ ಸಾಗಿ ಗೌರಿಕೆರೆಯಲ್ಲಿ ಶ್ರೀ ವಿನಾಯಕನ ವಿಸರ್ಜನೆ ಮಹೋತ್ಸವ ನಡೆಯಲಿದೆ ಎಂದು ಸಮಿತಿಯ ಕಾರ್ಯದರ್ಶಿ ಪ್ರಕಾಶ್ ತಿಳಿಸಿದರು.
ಗಣೇಶೋತ್ಸವ ಸಮಿತಿ ನಮ್ಮ ಕೊಪ್ಪ ಈಗ 51ನೇ ವರ್ಷದ ಗಣೇಶೋತ್ಸವ ಈಗ ನಡೆಸ್ತಾ ಇದ್ದೀವಿ. ಬಹುಶಃ ಅವತ್ತಿಂದನೂ ಬಹಳ ಚಂದದಲ್ಲಿ ನಡೆಸ್ಕೊಂಡು ಬಂದಿದ್ದೇವೆ. ಈ ಸಲ 11 ದಿವಸದ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೇವೆ. ಅದರಲ್ಲಿ ಹೆಚ್ಚಿನ ಆದ್ಯತೆ ನಮ್ಮ ಲೋಕಲ್ಸ್ ಕಲಾವಿದರಿಗೆ ನಾವು ಕೊಡ್ತಾ ಇದ್ದೇವೆ ಹಾಗೂ ಹೊರಗಡೆಯಿಂದ ಸಹಿತ ಕರೆಸಿದ್ದೇವೆ. ಮತ್ತು 6ನೇ ತಾರೀಕು ವಿಸರ್ಜನಾ ಕಾರ್ಯಕ್ರಮ ಇದೆ. ಅದರಲ್ಲಿ ವಿವಿಧ ನೃತ್ಯಗಳು, ವೇಷಭೂಷಣಗಳು ಮತ್ತು ಒಂದು ಉಪ್ಪೂರಿನಿಂದ ತಾಲೀಮು ಅಂತೇಳಿ ಬಹಳ ಚಂದದ ಕಾರ್ಯಕ್ರಮ, ಅದು ಬಹಳ ಜನ ಮನ್ನಣೆ ಪಡೆದಿದೆ. ಅದು ನಾಡ್ದು 6ನೇ ತಾರೀಕು ವಿಸರ್ಜನಾ ಕಾರ್ಯಕ್ರಮದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆಯೇ
27 ದಿನ 27 ಗಣಪತಿ ಇಡೋದು.
27ನೇ ತಾರೀಕು ಪ್ರತಿಷ್ಠಾಪನೆ ಆಗ್ತದೆ. ಮತ್ತು 2ನೇ ತಾರೀಕು ಮಹಾಗಣಪತಿ ಹೋಮ ಇದೆ, ಪೂರ್ಣಾಹುತಿ. ಆನಂತರ ಶುಕ್ರವಾರ 5/9ಕ್ಕೆ ಶ್ರೀ ಸತ್ಯನಾರಾಯಣ ಪೂಜೆ ಇದು ಮಾಡ್ತಾಯಿದ್ದೀವಿ. ಮತ್ತು 6ನೇ ತಾರೀಕು ವಿಸರ್ಜನಾ ಮಹೋತ್ಸವ.
ಅನ್ನ ಸಂತರ್ಪಣೆ
ಮತ್ತು ಮೂಡು ಗಣಪತಿ ಸೇವೆ ಸಹಿತ ಶುಕ್ರವಾರ 5ನೇ ತಾರೀಕು ಇದೆ.
ಅವತ್ತು ಮಧ್ಯಾಹ್ನ ಅನ್ನ ಸಂತರ್ಪಣೆ.
ಅನ್ನ ಸಂತರ್ಪಣೆ ಇದೆ, ಮತ್ತು ಮಹಾಪೂಜೆ ಅವತ್ತು. ಹಾಗೆಯೇ ಎಲ್ಲ ಕೊಪ್ಪ ಹಾಗೂ ಸುತ್ತಮುತ್ತಲಿನ ಎಲ್ರಿಗೂ ಸಹಿತ ಈ ಕಾರ್ಯಕ್ರಮನ ಚಂದ ಕಾಣಿಸಿಕೊಡಲು ನೀವೆಲ್ಲರೂ ಆಗಮಿಸಬೇಕು ಹಾಗೂ ತನುಮನ ಎಲ್ಲ ರೀತಿಯಲ್ಲೂ ಸಹಾಯವನ್ನು ನಾವು ಕೋರ್ತಿದ್ದೇವೆ.
51ನೇ ವರ್ಷದ ಗಣೇಶೋತ್ಸವದಲ್ಲಿ ಅದೃಷ್ಟ ಬಹುಮಾನ ಯೋಜನೆಯ ಜೊತೆಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೆಯಲಿದೆ. ಎಲ್ಲ ಕಾರ್ಯಕ್ರಮಗಳಿಗೆ ಬಂಧು ಬಾಂಧವರೊಂದಿಗೆ ಆಗಮಿಸಿ ತನು ಮನ ಧನ ಸಹಾಯದೊಂದಿಗೆ ಶ್ರೀ ವಿನಾಯಕ ಕೃಪೆಗೆ ಪಾತ್ರರಾಗುವಂತೆ ಸಮಿತಿಯ ರಾಘವೇಂದ್ರ ಅವರು ತಿಳಿಸಿದ್ದಾರೆ.
ಇದು ಕೊಪ್ಪದ ಪ್ರತಿಷ್ಠಿತ ಗಣೇಶೋತ್ಸವ ಸಮಿತಿ. ಇದು ಸುಮಾರು 51 ವರ್ಷದಿಂದ ಇದನ್ನು ನಮ್ಮ ಹಿರಿಯರು ಅತ್ಯಂತ ವಿಜೃಂಭಣೆಯಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಹಿರಿಯರು ಜನಾರ್ದನ್ ನಾಯ್ಕರು, ಗೌರಿ ಪ್ರಕಾಶ್ ಅವರು, ನಮ್ಮ BNGK Achar ನಮ್ಮ ಪ್ರಧಾನ ಕಾರ್ಯದರ್ಶಿಗಳು. ಅವರು ಸುಮಾರು 35 ವರ್ಷ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾರೆ. ತುಂಬ ಅತ್ಯುತ್ತಮವಾಗಿ ಕೆಲಸ ಮಾಡಿ ಈಗ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇರೋದ್ರಿಂದ ನಮಗೆ ಮಾರ್ಗದರ್ಶಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಈ ಸರ್ತಿ 51ನೇ ವರ್ಷದ ಈ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ನಾವೊಂದು ಅದೃಷ್ಟ ಬಹುಮಾನ ಯೋಜನೆ ಲಕ್ಕಿ ಡಿಪ್ ಅಂತ ಮಾಡಿದ್ದೀವಿ. ಇದರಲ್ಲಿ ಒಂದು ಬಂಪರ್ ಬಹುಮಾನ ಇದೆ, ಆಲ್ಟೋ ಕಾರು. ಮತ್ತು ಉಳಿದಂತೆ ಫಸ್ಟ್ನೇ ಬಹುಮಾನವಾಗಿ ಒಂದು TVS Jupiter, ಎರಡನೇದ್ದು ಒಂದು ಬಜಾಜ್ CT 100, ಹೀಗೆ ಸುಮಾರು 16 ಬಹುಮಾನಗಳು ಇದೆ. ನಾವು ಈ ಟಿಕೆಟ್ಗಳು ನಮ್ಮ ಕೊಪ್ಪ, ಶೃಂಗೇರಿ ಮತ್ತು NR ಪುರ, ಕಳಸ ಭಾಗದಲ್ಲಿ ಈ ಟಿಕೆಟ್ಗಳು ಎಲ್ಲ ಸಿಗುತ್ತೆ. ಕೊಪ್ಪದಲ್ಲಿ ಮುಖ್ಯವಾಗಿ ನಮ್ಮ Gajanana hotel, Mayura bus stand hotel, SRV milk booth, ಮತ್ತು ಪಟ್ಟಣ ಪಂಚಾಯತಿ ಎದುರುಗಡೆ ದುರ್ಗಾ ಪರಮೇಶ್ವರಿ ಸ್ಟೋರ್ ಅಂತ ಇದೆ, ಅಲ್ಲೆಲ್ಲ ಸಿಗುತ್ತೆ. ಕೊಪ್ಪ, ಶೃಂಗೇರಿ ಮತ್ತು NR ಪುರದ ಕಳಸದ ಪ್ರಮುಖ ಅಂಗಡಿಗಳಲ್ಲಿ ನಮ್ಮ ಟಿಕೆಟ್ಗಳು ಸಿಗುತ್ತೆ. ಬಾಳೆಹೊನ್ನೂರಿನಲ್ಲಿ ಸಹ ನಾವು ಇದನ್ನು ಲಾಟ್ರಿ ಅಲ್ಲ, ಸಾರಿ, ಲಕ್ಕಿ ಡಿಪ್ಪನ್ನು ಅಕ್ಟೋಬರ್ 5ನೇ ತಾರೀಕು ಭಾನುವಾರ ಸಂಜೆ 6 ಗಂಟೆಗೆ ಸಾರ್ವಜನಿಕರ ಸಮ್ಮುಖದಲ್ಲಿ ಬಸ್ ಸ್ಟ್ಯಾಂಡ್ ಆವರಣದಲ್ಲಿ ಡ್ರಾ ಮಾಡ್ತೀವಿ ಅದನ್ನು. ಇದನ್ನು ನ್ಯೂಸ್ ಮಲ್ನಾಡ್ ಮತ್ತು ಹುಡುಕುವುದಲ್ಲಿ ನಮ್ಮ ಲೈವ್ ಇದನ್ನು ನೋಡ್ಬೋದು. ಮತ್ತು ನಮ್ಮ ಇದು ಒಂದು QR code ಇದೆ, ಗೂಗಲ್ QR code ಇದೆ. ಅದನ್ನು ಸ್ಕ್ಯಾನ್ ಮಾಡಿದಾಗ ನಮ್ಮ ಇಡೀ ಕಾರ್ಯಕ್ರಮದ ಎಲ್ಲ ವಿವರಣೆಗಳು ಮತ್ತು ಲೈವ್ ಸಹ ಅದರಲ್ಲೇ ಎಲ್ಲ ನೋಡ್ಬೋದು. ಮತ್ತು ಹಿಂದಿನ ವರ್ಷದಲ್ಲಿ ನಾವು ಯಾರ್ಯಾರಿಗೆ ಬಹುಮಾನ ಹೋಗಿದೆ ಅವರೆಲ್ಲ ಡೀಟೇಲ್ಗಳು ಅದರಲ್ಲಿ ಸಿಗುತ್ತೆ. ಈ ನಮ್ಮ ಯೋಜನೆಗೆ ಎಲ್ಲರೂ ಸಾರ್ವಜನಿಕರು ಸಹಕರಿಸಿ ನಮ್ಮ ಗಣಪತಿಯ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಮ್ಮನ್ನು ಈ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪ್ರೋತ್ಸಾಹಿಸಬೇಕಂತ ವಿನಂತಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.